ಮೇಡಮ್, ನಮ್ಮ ಜೊತೆ ಬಂದಿರತಕ್ಕಂಥವ್ರು, ನಾನು ಡಿ ಬಾಸ್ ಫ್ಯಾನು, ಆದರೆ ನನ್ನ ಜೊತೆ ಬಂದಿರತಕ್ಕಂಥ ಅರ್ಧಕ್ಕರ್ಧ ಜನ ಅಪ್ಪು ಅವರು ಫ್ಯಾನ್ಸು. ಅವರು ಕೂಡ ಮೆಚ್ಕೊಂಡು ನಾವು ಅಪ್ಪು ಫ್ಯಾನ್ಸ್ ಆದ್ರೂ ಡಿ ಬಾಸ್ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ನಮ್ಮ ಸ್ನೇಹಿತರು. ಮಾತ್ರಪ್ಪ.
ಮೇಡಮ್, ನಾವು ಅಪ್ಪು ಫ್ಯಾನ್ಸು, ನಮ್ಮ ಫ್ಯಾಮಿಲಿ ಎಲ್ಲ ಅಪ್ಪು ಫ್ಯಾನ್ಸೇ. ಬಟ್ ನಮಗೆ ಅವ್ರ ಜೊತೆನೂ ಫೋಟೋ ಇದೆ, ಇವ್ರ ಜೊತೆನೂ ಫೋಟೋ ಇದೆ. ನಮ್ಗೆ ಇಷ್ಟ, ಅವರು ಇಷ್ಟ, ಇವರು ಇಷ್ಟ. ಬಟ್ ಏನಂದರೆ ಮೊನ್ನೆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಂದು ಘಟನೆ ನಡೀತು, ನಾವು ಅಲ್ಲೇ ಇದ್ದು. ಬಟ್ ಏನಂದರೆ ಅಲ್ಲಿ ಇವರು ಕನ್ನಡಿಗ ಯೋಗಿ ಅಂತ ಇದ್ರು ಗೊತ್ತಾ, ಅವ್ರು ನಡೆದಿದ್ದ ರೀತಿ ಮಾತ್ರ ತುಂಬ ಕೆಟ್ಟದಾಗಿತ್ತು. ಯಾವ ಥರ ಅಂದರೆ ಸಿಕ್ಕಾಪಟ್ಟೆ ಕೆಟ್ಟದದು. ಬಟ್ ನಾವು ಈಗ ನಾವು ಬಂದಿದ್ದೀವಿ, ನಾವು ಬಂದಿರೋದು ಡಿ ಬಾಸ್ ಜೊತೆ, ಡಿ ಬಾಸ್ ಅವ್ರ ಫ್ಯಾನ್ಸ್ ಜೊತೆ ನಾವು ಡಿ ಬಾಸ್ ನಾವು ಹೋಗ್ತಾ ಇದೀವಿ. ಅವ್ರು ಬಂದು ಏನು ಹೇಳ್ತಿದ್ರು ಗೊತ್ತಾ, ಕೂಗ್ರಪ್ಪ ನೀವು ಕೂಗಿ, ಅಪ್ಪು ಫ್ಯಾನ್ಸ್ ಅಂತ ಕೂಗಿ ಅಂತ ಅವ್ರ ಹತ್ರ ಪ್ರಚೋದನೆ ಕೊಟ್ಟು ಕೂಗಿಸ್ತಾ ಇದ್ದಿದ್ರು.
ಬಟ್ ಕೂಗ್ಕೊಳ್ಳಿ, ಅಪ್ಪು ವಿರೋಧಿಗಳೇನಲ್ಲ ನಾವು. ಅವ್ರ ಅಪ್ಪು ಅವ್ರ ಬಗ್ಗೆ ಕೂಗಿದ್ರೆ ನಮಗೂ ಖುಷಿನೇ. ಬಟ್ ಆದ್ರೆ ಅವ್ರು ಯಾರೋ ಮೂಲೆಯಲ್ಲಿದ್ರು, ನಮ್ಮನ್ನ ನೋಡಿ ಅವ್ರು ಹೇಳ್ತಾನೆ. ಅದ್ರಲ್ಲಿ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾವು ಕೂಗಿರೋದನ್ನ ಮ್ಯೂಟ್ ಮಾಡಿ ಅದನ್ನ ಎಡಿಟ್ ಮಾಡಿ ಟ್ರೋಲ್ ಮಾಡವ್ರೆ, ತೊಂದರೆ ಇಲ್ಲ. ಕರೆಕ್ಟಾಗಿ ತೋರಿಸ್ಲಿ ಅದನ್ನ. ಅವ್ರು ಕರೆಕ್ಟಾಗಿ ಏನಾದ್ರು ಕೂಗಿದ್ರೆ ಅದನ್ನ ನೇರವಾಗಿ ತೋರಿಸ್ಲಿ. ಅವರು ಆ ಮೂಲೆಯಲ್ಲಿ ಇದ್ದವ್ರನ್ನ ಅಲ್ಲಿರೋ ಕ್ಯಾಮ್ರಾ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲೆಲ್ಲೋ ಇದ್ದವ್ನು ಹಿಂದೆಗಡೆ ಬಂದು ಕೂಗಕ್ಕೆ ಸ್ಟಾರ್ಟ್ ಮಾಡ್ದ. ನಮ್ಮಿಂದ ಕೂಗಿದಾಗ ನಾವು ನಮ್ಮ ಬಾಸ್ ಬಗ್ಗೆ ಕೂಗ್ಲೇಬೇಕು. ಕೆಣ್ಕದ ಮೇಲೆ ಬಿಡೋರಲ್ಲ ಡಿ ಬಾಸ್ ಫ್ಯಾನ್ಸು. ಅದರಿಂದ ನಾವು ಹಿಂದೆ ಬಂದು ಕೂಗಿದಾಗ ನಾವು ಕೂಗಿದ್ದೀವಿ. ಅವ್ರೇನು ಹೇಳ್ದೆ, ನಾವು ಹೋಗಿ ಕೂಗಿದ ತಕ್ಷಣ ಅವರೆಲ್ಲ ತಣ್ಣಗಾಗ್ಬಿಟ್ರು. ಆ ಮಾತೇ ಇಲ್ಲ, ನಾವು ತಣ್ಣಗಾಗೋ ನನ್ನ ಮಕ್ಕಳೇ ಅಲ್ಲ. ಡಿ ಬಾಸ್ ಫ್ಯಾನ್ಸು ಎಂಥ ಸನ್ನಿವೇಶದಲ್ಲೂ ತಲೆ ಬಾಗೋರಂತೂ ಅಲ್ಲ, ಅದು ಇಡೀ ರಾಜ್ಯಕ್ಕೆ ಗೊತ್ತು. ಅದ್ರ ಬಗ್ಗೆ ಈಗ ಮಾತಾಡಕ್ ಹೋಗಲ್ಲ. ನಮ್ಮ ಬಾಸ್ ಒಳ್ಳೆ ಮೂವಿ ಕೊಟ್ಟವ್ರೆ, ಹಿಟ್ಟಾಗಬೇಕು. ಅದು 100 ಡೇಸ್ ಅಲ್ಲ, 365 ಡೇಸ್ ಹೌಸ್ಫುಲ್ ಹೋಗ್ಬೇಕು. ಅದು ಹೋಗೇ ಹೋಗುತ್ತೆ. ಯಾಕಂದ್ರೆ ಅಂಥ ಮೂವಿ ಕೊಟ್ಟವ್ರೆ, ಅಂಥ ಮೆಸೇಜ್ ಕೊಟ್ಟವ್ರೆ. ಬಾಸ್ಗೆ, ತರುಣ್ ಸುಧೀರ್ಗೆ ಹ್ಯಾಟ್ಸ್ ಆಫ್.
ಸರ್, ನೀವು ನೀವು ಮೂವಿ ನೋಡಿದ್ರ?
ಜೈ ಡಿ ಬಾಸ್.
ನಾವು ಮೂವಿ ನೋಡ್ದೆ ಮೇಡಮ್.
ಏನ್ ಇಷ್ಟ ಆಯ್ತು ಸರ್?
ಮೇಡಮ್, ಸೂಪರ್ ಅಲ್ಟಿಮೇಟ್ ಆಗಿದೆ ಫಿಲಮ್ ಮಾತ್ರ. ಹೆಂಗಿದೆ ಅಂದರೆ ಅದೊಂದು ಒಂದು ಎಲ್ಲ ರೀತಿ ಒಂದು ಮೆಸೇಜು, ಒಂದು ಜಾತಿದು, ಒಂದು ಇನ್ನೊಂದು ಅದು ಇದು ಹೇಳ್ತಾರಲ್ಲ, ಒಬ್ಬ ರೈತರದ್ದು ಎಲ್ಲ ಪ್ರತಿಯೊಂದು ಅಲ್ಟಿಮೇಟಾಗಿ ಸೂಪರ್ ಆಗಿದೆ. ಮೆಸೇಜ್ ಮಾತ್ರ ಅಲ್ಟಿಮೇಟಾಗಿ ಸೂಪರ್. ಹೇಳ್ತಾ ಇಲ್ವ, 100 ಡೇಸ್ ಇದನ್ನ ಓಡಿಸೋದ್ರಲ್ಲಿ ಕನ್ಫರ್ಮೇ ಇಲ್ಲ. ಆಮೇಲೆ ಇವ್ರು ಹೇಳಿದ್ರು ನಮಗೆ, ಯಾರು ನಮ್ಮ ಹರಿಕೃಷ್ಣ ಸರ್ ಒಬ್ಬರು ಹೇಳಿದರು, ಇದಕ್ಕೆ ಅದು ಇದು ಕೊಡ್ತೀವಿ, ರಾಷ್ಟ್ರ ಪ್ರಶಸ್ತಿ ಏನೋ ಕೊಡ್ತೀವಿ ಅಂತ. ಅದು 100% ಸಿಕ್ಕೇ ಸಿಗುತ್ತೆ, ಅವರೇ ಕೊಟ್ಟೇ ಕೊಡ್ತಾರೆ ಇದಕ್ಕೆ. ಬಟ್ ಆ ಥರ ಆ್ಯಕ್ಟಿಂಗು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ನಮ್ಮ ಆರಾಧನಾ ಮೇಡಮ್ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂದರೆ ಸೂಪರ್. ಅವ್ರ ಅಮ್ಮನ ಇವರು ಮೀರಿಸ್ತಾರೆ.
ಅವ್ರ ಅಮ್ಮನ ಇವರು ಮೀರಿಸ್ತಾರೆ, ಖಂಡಿತ ಮೀರ್ಸೇ ಮೀರಿಸ್ತಾರೆ. ಅವ್ರ ಅಮ್ಮನ ಜಾಗಕ್ಕೆ ಇವರು ಹೋಗೇ ಹೋಗ್ತಾರೆ. ಇದು ಮೊದಲನೇ ಫಿಲಮ್ ಆಗಿರ್ಬೋದು. ಇವತ್ತು ಅವರೇನೋ ಒಂಚೂರು ಆರಾಧನರ ಆರಾಧಿಸೇ ಆರಾಧಿಸ್ತಾರೆ, ಅದಂತೂ ಪಕ್ಕಾ ನಿಜ. ಪಕ್ಕ 100, ಪಕ್ಕ 100 ಡೇಸ್ ಓಡೇ ಓಡುತ್ತೆ.
ದರ್ಶನ್ ಅವ್ರ ಪರ್ಫಾರ್ಮೆನ್ಸ್ ಹೇಗನ್ಸ್ತು ನಿಮಗೆ?
ಯಾವ್ದು ಮೇಡಮ್?
ದರ್ಶನ್ ಅವ್ರ ಪರ್ಫಾರ್ಮೆನ್ಸ್ ಹೇಗನ್ಸ್ತು?
ಮೇಡಮ್, ಬಾಸ್ತು ಕೇಳಕ್ಕೆ ಹೋಗ್ಬೇಡಿ, ಸೂಪರು. ಅದ್ರಲ್ಲಂತೂ ನಾವು ಹೇಳೋದು ಒಂದಿಷ್ಟೇನಂದ್ರೆ, ನಮ್ಮ ಕನ್ನಡಿಗರ ನಟದಲ್ಲಿ ಅವರು ಸೂಪರಾಗಿ ಅಭಿನಯ ಮಾಡವ್ರೆ, ಅದ್ರ ಬಗ್ಗೆ ಮಾತೇ ಇಲ್ಲ. ಈಗ ನಾನೊಬ್ಬ ಅಪ್ಪು ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ, ಪಕ್ಕ ಹೆಂಗೆ ಮಾಡಿದ್ದಾರೆ ಅಂದರೆ ಆ ಕನ್ನಡಿದ ಒಂದು ಇದನ್ನ ರೈತರ ಬಗ್ಗೆ ಇನ್ನೊಂದು ಅದು ಸೂಪರ್ ಅಲ್ಟಿಮೇಟ್, ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಆ ಥರ ಮೆಸೇಜ್ ಬೇಕು, ಮಾಡಲಿ, ಎಲ್ಲರೂ ಮಾಡಲಿ. ಇನ್ನೊಂದು ಕಾಂಟ್ರವರ್ಸಿ ಮಾಡ್ತಾರೆ, ಇನ್ನೊಂದು ಅಪ್ಪು ಅಭಿಮಾನಿ ಹೋಗಿ ಹಿಂಗೆ ಹೇಳ್ತಾವನೆ ಅವ್ನ ನನ್ನ ಈಗ ನಾಳೆ ನನ್ನ ಟ್ರೋಲ್ ಮಾಡ್ಬೋದು, ನಾಳೆ ಅವರು ನನ್ನ ನಾಳೆ ಟ್ರೋಲ್ ಮಾಡ್ಬೋದು, ಬಟ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ನಾನು ಬಾಸ್ ಅಪ್ಪು ಅಭಿಮಾನಿನೇ ಆಗಿರ್ಬೋದು ನಾನು, ಬಟ್ ದರ್ಶನ್ ಡಿ ಬಾಸ್ ಅವರು ಜೊತೆ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನನ್ನ ಟ್ರೋಲ್ ಮಾಡ್ತಾರೆ ನಾಳೆಗೆ, ಖಂಡಿತ ಮಾಡೇ ಮಾಡ್ತಾರೆ. ಬಟ್ ಅದಕ್ಕೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಮಾಡಿ ಕನ್ನಡ ಫಿಲಮ್ ಈ ಥರ ಮಾಡಿಸಿ, ಈ ಥರ ಮಾಡಿ, ಈ ಥರ ಈ ಫಿಲಮ್ಗೆ ಎಂಕರೇಜ್ ಕೊಟ್ರೇ ಮಾಡೋದು, ಇಲ್ಲಾಂದ್ರೆ ಯಾರು ಇದು ಮಾಡೋಕ್ಕೋಗಲ್ಲ, ನೋಡೋಕೆ ಹೋಗಲ್ಲ. ಇದೊಂದು ಮೊನ್ನೆ ಸಲಾರ್ಗೆ ಅಷ್ಟು ಥಿಯೇಟ್ರ್ ಕೊಟ್ಟರು, ಅಷ್ಟು ಕೋಟಿ ಆಯಿತು ಅಂತಾರೆ, ಕೊಡಿ, ಇದಕ್ಕೂ ಯಾಕೆ ಕೊಡೋಕ್ಕಾಗಲ್ಲ, ಕೊಡಿ. ಲಿಯೋಗ ಇದು ಕೊಟ್ಟರು, ಅದು ಇನ್ನೊಂದು ಅಯ್ಯೋ ಲಿಯೋ ಕೊಡ್ತಾರಂತೆ, ಅದು ಡೊಂಕಿಗೆ ಏನೊಂದು ಒಂದೊಂದು ಹೇಳ್ತಾರ ಎಲ್ಲ ಅಷ್ಟು ಥಿಯೇಟ್ರು, ಇಷ್ಟು ಥಿಯೇಟ್ರು, 100 ಥಿಯೇಟ್ರು, ನಮ್ಗೆ 500 ಥಿಯೇಟ್ರು, 1000 ಥಿಯೇಟ್ರು ಸಿಕ್ತು ಅಂತಾರೆ. ಕೊಡಿ, ಯಾಕೆ ಕೊಡೋಕ್ಕಾಗಲ್ಲ ಇದಕ್ಕೆ, ಕೊಡಿ, ಇನ್ನೂ ಬೇಕು.
ಇದಾವೆ ಇದಾವೆ, ಇನ್ನೂ ಬೇಕು ಪ್ರೇಕ್ಷಕರು ಕೇಳ್ತಾರೆ.
ಇವತ್ತು ಬರೀ ಇವತ್ತು ಒಂದು ದಿನ ಆಗೋದು ಅಷ್ಟೇ, ನಾವು ರಿಲೀಸ್ ಆಗಿ ಬರೀ ಒಂದು ಶೋ ಅಷ್ಟೇ ನಾವು ನೋಡಿರೋದು. ಇನ್ನೂ ನೋಡೋಣ, ಇನ್ನೂ ನೋಡಿ 100 ಸಾವಿರ ಕೋಟಿ ಜನ ಅವರೇ ಎಲ್ಲ ನೋಡ್ತಾರೆ. ಈಗ ನೋಡ್ರಿ, ನಿಮಗೆ ಗೊತ್ತಿರಂಗೆ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ, ಕಾಯ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಂಗೆ ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ, ನೋಡೇ ನೋಡ್ತಾರೆ ಎಲ್ಲರೂ. ಪಕ್ಕ 100 ಡೇಸ್ ಓಡೇ ಓಡುತ್ತೆ, ಓಡಿಲ್ಲಾರು ಓಡ್ಸೇ ಓಡಿಸ್ತಾರೆ. ಯಾಕೆ ರೈತರ ಬಗ್ಗೆ ಪಕ್ಕ ಐತೆ ಇದು ಫಿಲಿಮು. ಆದ್ರಿಂದ.
ಮೇಡಮ್, ಇದು ಒಂದು ಸಿನಿಮಾ ಅಂತ ಅಲ್ಲ, ಒಂದು ರೈತರ ಬಗ್ಗೆ ಆಗಲಿ, ಒಂದು ಜನತೆ ಬಗ್ಗೆ ಆಗಲಿ, ಒಂದು ಜಾತಿಗಳ ಬಗ್ಗೆ ಏನು ಕಿತ್ತಾಡ್ತಿದಾರಲ್ಲ, ಒಂದು ಜಾತಿ ಬಗ್ಗೆ ಏನು ಒಂದು ಅಹಂ ಇಟ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಎಲ್ಲ ಒಂದು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಜಾತಿ ಮುಖ್ಯ ಅಲ್ಲ, ಮನುಷ್ಯತ್ವ ಮುಖ್ಯ. ರೈತರಿಗೆ ಏನ್ ಸಿಗ್ಬೇಕು ನ್ಯಾಯ ಅದನ್ನ ಕೊಡಿಸ್ಬೇಕು. ಉಳುವವನೇ ಭೂಮಿಗೆ ಒಡೆಯ ಏನೋ ಒಂದು ಆಳ್ವಿಕೆ ತಂದಿದ್ರು ಇಂದಿರಾ ಗಾಂಧಿ ಫೀಲ್ಡಲ್ಲಿ, ಅವಾಗ ಏನೇನು ಅನ್ಯಾಯಗಳು ನಡೆದಿತ್ತು ಅದನ್ನೆಲ್ಲ ಎಳೆ ಎಳೆ ಎಳೆಯಾಗಿ ತೋರಿಸಿದ್ದಾರೆ. ತರುಣ್ ಸುಧೀರ್ ಅವ್ರಿಗೊಂದು ಹ್ಯಾಟ್ಸ್ ಆಫ್, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಜೈ ಡಿ ಬಾಸ್.